ನಮಸ್ಕಾರಗಳು ಎಲ್ಲರಿಗೂ. ಇವತ್ತು ನಾನು ನಿಮಗೆ ನಾವು ಕೊರಗಜ್ಜನ ಕರಿಗಂಧವನ್ನು ಹೇಗೆ ಮನೆಯಲ್ಲಿ ತಯಾರಿಸೋದು, ನಾವು ಅದನ್ನು ಹೇಗೆ ಹಚ್ಕೊಳ್ಳೋದು, ಹಚ್ಕೊಳ್ಬಹುದಾ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೇನೆ. ನೋಡಿ, ನಮ್ಮ ವ್ಯೂವರ್ಸಲ್ಲಿ ಕೆಲವರು ಕೇಳ್ತಾ ಇದ್ರು ಇದರ ಬಗ್ಗೆ. ಸೊ ಇವತ್ತು ಕೂಡ ಒಬ್ಬರು ಕೇಳಿದ್ರು, ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ ಇದರ ಬಗ್ಗೆ. ನೋಡಿ, ಇಲ್ಲಿ ಏನಂದರೆ ಕೊರಗಜ್ಜನ ಕರಿಗಂಧಕ್ಕೆ ತುಂಬ ಅದ್ಭುತವಾದಂತಹ ಶಕ್ತಿ ಉಂಟು. ಎಷ್ಟು ಅದ್ಭುತವಾದ ಶಕ್ತಿ ಉಂಟು ಅಂದರೆ, ನಾವು ಇವಾಗ ಏನಾದರೂ ನಮ್ಮ ಕೈಯಿಂದ ಕೈ ಜಾರಿ ಹೋಗ್ತಾ ಉಂಟು ಅಂದರೆ ಕೆಳಗೆ ಬೀಳ್ತಾ ಉಂಟು ಅಂತ ಅಲ್ಲ. ಸೊ ನಮ್ಮಿಂದ ನಾವು ಏನಾದರೂ ಕಳ್ಕೊಳ್ತೇವೆ, ಯಾವುದೇ ವಸ್ತು ಇರ್ಬೋದು, ಯಾವುದೇ ವ್ಯಕ್ತಿ ಇರ್ಬೋದು, ಏನೇ ಆಗಿರ್ಬೋದು, ಅದನ್ನು ನಾವು ಮರಳಿ ಪಡೆಯುವಂತಹ ಶಕ್ತಿ ಅಥವಾ ಹೋಗುವಂತಹ ಒಂದು ಜೀವವನ್ನು ಉಳಿಸಿಕೊಳ್ಳುವಂತಹ ಶಕ್ತಿ ಈ ಕೊರಗಜ್ಜನ ಕರಿಗಂಧಕ್ಕೆ ಉಂಟು. ಹಾಗೆಯೇ ಮಾಟ ಮಂತ್ರ ಇರ್ಬೋದು, ದುಷ್ಟಶಕ್ತಿಗಳಿರ್ಬೋದು, ಯಾವುದೇ ಒಂದು ಪ್ರೇತ ಬಾಧೆ ಇರಬಹುದು, ಆತ್ಮದ ಬಾಧೆ ಇರಬಹುದು, ಅದು ನಮ್ಮ ಹತ್ರ ಸುಳಿಯಲ್ಲ. ಇಲ್ಲಿ ನಾವು ಏನು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಕರಿಗಂಧಕ್ಕೆ ಅದ್ಭುತವಾದಂತಹ ಶಕ್ತಿ ಉಂಟು. ಕರಿಗಂಧ ಪ್ರತಿಯೊಬ್ಬರ ಜೊತೆ ಇರಬೇಕು ಅಂತ ಬಯಸೋದು ಸಹಜ. ಪ್ರತಿಯೊಬ್ಬರು ಕೊರಗಜ್ಜನ ಭಕ್ತರಲ್ಲಿ ಇವಾಗ ಕೊರಗಜ್ಜನ ಭಕ್ತರಂದ ತಕ್ಷಣ ಕೊರಗಜ್ಜನದು ಕರಿಗಂಧ, ಕರಿಗಂಧ ಕೊರಗಜ್ಜನದ್ದು ಅನ್ನುವ ಒಂದು ನಂಬಿಕೆ ಉಂಟು. ಹಾಗೆಯೇ ಕರಿಗಂಧ ಹಾಕಿದರೆ ನಮಗೆ ಯಾವುದೇ ಒಂದು ಸಂಕಷ್ಟ ಬರಲ್ಲ, ನಾವು ಮಾಡುವಂತಹ ಕೆಲಸಗಳು ಸುಗಮವಾಗಿ ನಡೆಯುತ್ತೆ ಅನ್ನೋದು ತುಂಬ ನಂಬಿಕೆ ಉಂಟು. ಅದೇ ಥರ ಕರಿಗಂಧವು ಕೂಡ ತನ್ನ ಪವಾಡವನ್ನು ಯಾವಾಗಲೂ ಮಾಡ್ತಾನೆ ಇರುತ್ತೆ ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ. ಕರಿಗಂಧವನ್ನು ಯಾರು ಹಚ್ಕೊಳ್ತಾರೆ ಅವರಿಗೆ ಇದರ ಬಗ್ಗೆ ಚೆನ್ನಾಗಿ ಗೊತ್ತುಂಟು. ನೋಡಿ, ಈ ಕರಿಗಂಧದ ರಹಸ್ಯವನ್ನು ಕೆಲವರು ಹೇಳಲ್ಲ, ಕೆಲವು ರಹಸ್ಯವನ್ನು ಹೇಳುವಂತಹ ಅಧಿಕಾರ ನನಗೂ ಕೂಡ ಇಲ್ಲ. ಅಂದರೆ ನಾವು ಕೆಲವು ವಿಷಯಗಳನ್ನು ತಪ್ಪಾಗಿ ಹೇಳಬಾರ್ದು. ನಮಗೆ ಗೊತ್ತಿದ್ದರೆ ನಮಗೆ ಒಳ್ಳೆಯದಾಗುತ್ತೆ ಅಂದರೆ ನಾವು ಅದನ್ನು ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಳ್ಬೋದು, ಹಂಚ್ಕೊಳ್ಬೋದು. ಹಾಗಂತ ನಮಗೆ ಗೊತ್ತಿಲ್ಲದನ್ನು, ಇಲ್ಲದ ಸಂಪ್ರದಾಯವನ್ನು ನಾವು ಆಚಾರ ವಿಚಾರಗಳನ್ನು ಇಲ್ಲಿ ದೈವದ ವಿಷಯದಲ್ಲಿ ನಾವು ಅದನ್ನು ಹೇಳಬಾರ್ದು. ಹಾಗೆಯೇ ಇಲ್ಲ ಸಲ್ಲದ ಆಚರಣೆಗಳನ್ನು ನಾವಿಲ್ಲಿ ದೈವದ ವಿಚಾರದಲ್ಲಿ ಮಾಡಲಿಕ್ಕೆ ಹೋಗಬಾರ್ದು. ಹೊಸ ಹೊಸ ಆಚರಣೆಗಳು, ಸಂಪ್ರದಾಯಗಳು ದೈವದಲ್ಲಿ ಇಲ್ಲ. ದೈವ ಮತ್ತು ದೇವರು ಅನ್ನೋದು ಬೇರೆ ಬೇರೆ, ಎರಡೂ ಕೂಡ ಒಂದೇ ಶಕ್ತಿ ಅಲ್ಲ, ಒಂದೇ ರೂಪ ಅಲ್ಲ. ದೈವದ ಆಚರಣೆ ಕ್ರಮಗಳು ಬೇರೆ ಇರುತ್ತೆ, ದೇವರದ್ದು ಆಚರಣೆ ಕ್ರಮಗಳು ಬೇರೆ ಇರುತ್ತೆ. ದೈವವನ್ನು ಆರಾಧಿಸುವಂಥವರು ಬೇರೆ, ದೇವರನ್ನು ಎಲ್ಲರೂ ಆರಾಧಿಸ್ತಾರೆ. ಹಾಗಂತ ದೈವವನ್ನು ಎಲ್ಲರೂ ಆರಾಧಿಸ್ಬೋದಾ ಅಂದರೆ ಇಲ್ಲ, ಕೆಲವೊಂದು ನಿಯಮಗಳಿರುತ್ತೆ. koragajja ದೈವವನ್ನು ಎಲ್ಲರೂ ಆಲ್ಮೋಸ್ಟ್ ಎಲ್ಲರಿಗೂ ಕೊರಗಜ್ಜನ ಪವಾಡ ಗೊತ್ತುಂಟು. ಹಾಗೆ ಎಲ್ಲರೂ ಕೊರಗಜ್ಜನನ್ನು ಇವಾಗ ಆರಾಧಿಸ್ತಾ ಇದ್ದಾರೆ. koragajja ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ.
ದೈವ ಮತ್ತು ದೇವರನ್ನು ಒಟ್ಟಿಗೆ ನಾವು ಕಂಪೇರ್ ಮಾಡುವುದಲ್ಲ ಇಲ್ಲಿ. ದೈವ ಮತ್ತು ದೇವರನ್ನುವುದು ಎರಡೂ ಕೂಡ ನಾನು ಹೇಳಿದ ಹಾಗೆ ಬೇರೆ ಬೇರೆ ಶಕ್ತಿಗಳು. ಅಂದರೆ ಇಲ್ಲಿ ನಮ್ಮ ತಂಗಿಯೊಬ್ಬರು ಕರಿಗಂಧವನ್ನು ಹೇಗೆ ತಯಾರಿಸುವುದು ಅಂತ ಕೇಳಿದರು. ಸೊ ಪದೇ ಪದೇ ಇಂಥ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ. ನಿಮಗೆ ಇಲ್ಲಿ ಕೊರಗಜ್ಜನ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ಕೆಲವೊಂದು ಸಲ ನೀವು ನಾವೇ ಕರಿಗಂಧವನ್ನು ತಯಾರಿಸ್ಕೊಳ್ಬೋದಾ, ಹಚ್ಕೊಳ್ಬೋದಾ ಅಂದರೆ ಆ ಥರ ಎಲ್ಲ ನಿಯಮ ರೀತಿ ನಾವು ದೈವದ ವಿಚಾರದಲ್ಲಿ ತುಂಬ ಕ್ರಮಬದ್ಧವಾಗಿ ನಡ್ಕೊಳ್ಬೇಕಾಗುತ್ತೆ. ದೈವವನ್ನು ಮನೆಯಲ್ಲಿಟ್ಟು ಆರಾಧಿಸುವ ನನಗೆ ಇರ್ಬೋದು ಆ ಕರಿಗಂಧವನ್ನು ತಯಾರಿಸುವಂತಹ ಅಧಿಕಾರ ಉಂಟಾ ಅಂತ ಕೇಳಿದರೆ ನಾನು ಖಂಡಿತವಾಗಿಯೂ ನನಗೆ ಆ ಅಧಿಕಾರ ಇಲ್ಲ. ಏನಕ್ಕಂದರೆ ದೈವವನ್ನು ನಾವು ಗಂಡ್ಮಕ್ಕಳು ಜಾಸ್ತಿ ಆರಾಧಿಸ್ತೇವೆ, ಅದು ಸಂಕ್ರಮಣ ಟೈಮ್ನಲ್ಲಿ. ಸೊ ಅಂದರೆ ಅದಕ್ಕೆ ದೈವಕ್ಕೆ ನೀರು ಇರುವುದು ಇರಬಹುದು, ಪೂಜೆ ಇರ್ಬೋದು, ಸಂಕ್ರಾಂತಿಯದ್ದು ವಿಶೇಷ ದಿನಗಳಲ್ಲಿ ಮಾಡುವಂತಹ ಪಂಚಕಜ್ಜಾಯ ಸೇವೆ ಇರಬಹುದು, ಅಗೆಲು ಇರಬಹುದು, ಅಥವಾ ಇನ್ಯಾವುದೇ ನಾವು ದೈವಕ್ಕೆ ಸಲ್ಲಿಸುವಂತಹ ಪೂಜೆ ಪುರಸ್ಕಾರ ಹರಕೆಗಳಿರ್ಬೋದು. ಅಲ್ಲಿ ಮಡಿ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ನೋಡಿ, ಇಲ್ಲಿ ಕೊರಗಜ್ಜನ ಕರಿಗಂಧವನ್ನು ನಾವು ಎಲ್ಲಿ ಸಿಗುತ್ತೆ ಅಂತ ಕೇಳುವುದಾದರೆ ಕುತ್ತಾರಿನಲ್ಲಿ ಅಥವಾ ಆದಿಸ್ಥಳದಲ್ಲಿ ಅಥವಾ ಏಳುಕೊಪ್ಪ ಅಂತ ಕೊರಗಜ್ಜನ ಆದಿಸ್ಥಳದಲ್ಲಿ ಈ ಕರಿಗಂಧವನ್ನು ನೀಡುವುದಿಲ್ಲ. ಇದರ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಅಂದರೆ ಕೆಲವರು ಕುತ್ತಾರಿಗೆ ಹೋಗಿ ಅಲ್ಲಿ ಕರಿಗಂಧವನ್ನು ಕೇಳ್ತಾರೆ, ಆದರೆ ಅದು ಅಲ್ಲಿ ಕೊರಗಜ್ಜನ ಯಾವುದೇ ಏಳು ಆದಿಸ್ಥಳಗಳಲ್ಲಿ ಕೊರಗಜ್ಜನದ್ದು ಕರಿಗಂಧ ಸಿಗುವುದಿಲ್ಲ. ಕರಿಗಂಧವನ್ನು ಕೆಲವು ಕೊರಗಜ್ಜನ ಕ್ಷೇತ್ರಗಳಲ್ಲಿ ನೀಡ್ತಾರೆ. ಆ ಕರಿಗಂಧವನ್ನು ಹೇಗೆ ತಯಾರಿಸ್ತಾರೆ ಅಂದರೆ ಕರಿಗಂಧವನ್ನು ಒಣಗಿದ ತೆಂಗಿನ ಗರಿಗಳಿಂದ ತಯಾರಿಸ್ತಾರೆ. ಕೆಲವು ಸಲ ನಮ್ಮ ಆಲೋಚನೆಗೆ ಬರುತ್ತೆ, ಅದೇನೆಂದರೆ ಈ ಕರಿಗಂಧವನ್ನು ತಯಾರಿಸುವುದು ಹೇಗೆ ಅಂತ ಗೊತ್ತಾಯಿತು ಅಲ್ವಾ, ನಾವು ಏಕೆ ಕೊರಗಜ್ಜನ ಕರಿಗಂಧವನ್ನು ಮನೆಯಲ್ಲಿ ತಯಾರಿಸಿಕೊಳ್ಬಾರ್ದು ಅನ್ನೋದು. ಅಂದರೆ ನಾವು ಮನೆಯಲ್ಲಿ koragajja ನಾವಾಗೆ ತಯಾರಿಸಿಕೊಂಡು ಆ ಕರಿಗಂಧವನ್ನು ಹೇಗೆ ಹಚ್ಕೊಳ್ಬಾರ್ದು ಅನ್ನುವ ಪ್ರಶ್ನೆ ಕೆಲವೊಂದು ಸಲ ಮನಸ್ಸಿಗೆ ಬರುತ್ತೆ. ಹಾಗೆಯೇ ಪ್ರತಿದಿನ ಆ ಕರಿಗಂಧವನ್ನು ನಾವು ಹಚ್ಕೊಳ್ಬೋದಲ್ಲ, ನಾವೇ ತಯಾರಿಸಿದರೆ ತುಂಬ ಸುಲಭ ಆಗುತ್ತೆ ನಮಗೆ ಅನ್ನೋದು. ಆದರೆ ನಾನು ನಿಮಗೆ ಪೂರ್ತಿಯಾಗಿ ಈ ಕರಿಗಂಧವನ್ನು ತಯಾರಿಸುವ ವಿಧಾನವನ್ನು ಹೇಳಲಿಲ್ಲ. ಇಲ್ಲಿ ನಾನು ಪೂರ್ತಿಯಾಗಿ ಕರಿಗಂಧವನ್ನು ತಯಾರಿಸುವ ವಿಧಾನವನ್ನು ಹೇಳ್ಬೋದು ನಾನು. ಆದರೆ ಕೆಲವೊಂದು ಸಲ ಇಲ್ಲಿ ಏನಾಗುತ್ತೆ ಅಂದರೆ ಕೆಲವೊಂದು ವಿಧಾನಗಳನ್ನು ಕೆಲವರು ಬೇರೆ ಥರದಲ್ಲಿ ಹೇಳುವಂತಹ ಕ್ರಮ ಮಾಡ್ತಾರೆ. ಆದರೆ ಕೆಲವೊಂದು ದೈವ ರಹಸ್ಯಗಳುಂಟಲ್ಲ, ಅದನ್ನು ನಾವು ಹೇಳಿದ ತಕ್ಷಣ ಅದನ್ನು ಬೇರೆ ಥರ ಸ್ವಲ್ಪ ಕನ್ವರ್ಟ್ ಮಾಡಿ ಅಥವಾ ಅದೇ ಥರ ಮಾಡುವಂತಹ ಪ್ರಯತ್ನ ಮಾಡ್ತಾರೆ. ಅಂದರೆ ನೀವು ಕೂಡ ಅದನ್ನೇ ಆಲೋಚನೆ ಮಾಡ್ತೀರಿ. ಈಗ ಕರಿಗಂಧ ತಯಾರಿಸುವುದು ಹೇಗೆ ಅಂತ ಗೊತ್ತಾಯಿತು. ಸೊ ನಾವೇ ಕರಿಗಂಧವನ್ನು ಮನೆಯಲ್ಲಿ ತಯಾರಿಸ್ಕೊಳ್ಬೋದು ಅಂತ. ಆದರೆ ಕೆಲವೊಂದು ದೈವ ರಹಸ್ಯಗಳಿರ್ಬೋದು, ದೈವದ ಕೆಲಸ ಇರ್ಬೋದು, ಅದನ್ನು ನಾವು ಮನೆಯಲ್ಲಿ ಮಾಡಲಿಕ್ಕೆ ಬರಲ್ಲ. ಅದನ್ನು ನಾವು ಆ ಥರ ಮಾಡುವಂತಹ ಸಂಪ್ರದಾಯ ಅಥವಾ ಹಿಂದಿನಿಂದ ಪೂರ್ವಜರು ನಮಗೇನು ಹೇಳ್ಕೊಟ್ಟಿದ್ದಾರೆ ಅದನ್ನೆಲ್ಲ ನಾವು ಮನೆಯಲ್ಲಿ ಮಾಡಲಿಕ್ಕೆ ಬರಲ್ಲ. ಏಕೆಂದರೆ ಕೆಲವೊಂದು ಸಲ ನನಗೆ ಕೂಡ ಕೆಲವು ದೈವ ನಿಬಂಧನೆಗಳಿರುತ್ತೆ, ಕೆಲವೊಂದನ್ನು ನಾನು ಕೂಡ ದೈವ ರಹಸ್ಯವನ್ನು ಹೇಳುವಂತಹ ಅಧಿಕಾರ ನನಗೂ ಇರಲ್ಲ. ಹಾಗಾಗಿ ಸಂಪೂರ್ಣವಾಗಿ ಇಲ್ಲಿ ನಾನು ನಿಮಗೆ ಕೊರಗಜ್ಜನ ಕರಿಗಂಧವನ್ನು ಗೊತ್ತಿದ್ರೂ ಹೇಗೆ ತಯಾರಿಸ್ತಾರೆ ಅಂತ ನಮ್ಮ ಹಿರಿಯರು ನೋಡಿದ್ದೇನೆ ನಾನು ತಯಾರಿಸುವುದು. ಸೊ ಅದನ್ನು ನಾನಿಲ್ಲಿ ಹೇಳಲ್ಲ. ಅಂದರೆ ನಾವು ತಪ್ಪು ತಪ್ಪಾಗಿ ಅದನ್ನು ಮಾಡಲಿಕ್ಕೂ ಬಾರ್ದು. ಕೆಲವೊಂದನ್ನು ನಮಗೆ ನಿರ್ಬಂಧವನ್ನು ಹೇಳಿರ್ತಾರೆ, ಈ ಕೆಲಸ ದೈವದ ವಿಷಯದಲ್ಲಿ ಮಾಡಲಿಕ್ಕೆ ಇಲ್ಲ ಅಂತ. ಸೊ ಹಾಗಾಗಿ ಇದನ್ನು ಇಲ್ಲಿ ನಾನು ಹೇಳ್ತಾ ಇಲ್ಲ. ಮತ್ತು ನನಗೆ ಆ ದೈವ ನನ್ನಿಂದ ಎಷ್ಟು ಹೇಳಬೇಕು ಏನು ಅಂತ ಪ್ರೇರಣೆ ನೀಡುತ್ತಾರೆ koragajja, ಅಷ್ಟು ಮಾತ್ರ ನಾನು ನಿಮಗೆ ಹೇಳ್ತೇನೆ. ಕರಿಗಂಧವನ್ನು ನಾವು ಮನೆಯಲ್ಲಿ ತಯಾರಿಸಿ ಹಣೆಗೆ ಹಚ್ಕೊಳ್ಬೋದಾ ಅಂದರೆ ಖಂಡಿತವಾಗಿಯೂ ಬೇಡ. ಆ ಒಂದು ತಪ್ಪನ್ನು ನೀವು ಮಾಡಬೇಡಿ. ಕೆಲವೊಂದು ಶಕ್ತಿಗಳು, ಕೆಲವೊಂದು ದೈವದ ಕೆಲಸ, ದೈವ ಏನು ಅಧಿಕಾರ ನೀಡಿರುತ್ತೆ ಅದು ಕೆಲವು ಪ್ಲೇಸಸ್ಗೆ, ಕೆಲವು ಸ್ಥಳಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ. ಕೆಲವೊಂದು ದೈವದ ಕೆಲಸವನ್ನು ಎಲ್ಲಿ ಮಾಡಬೇಕು ನಾವು ಅಲ್ಲೇ ಮಾಡಬೇಕಾಗುತ್ತೆ. ನಾವು koragajja ದೈವವನ್ನು ಎಲ್ಲಿ ಬೇಕಿದ್ರೂ ಆರಾಧಿಸ್ಬೋದು, ಪ್ರಾರ್ಥನೆಯನ್ನು ಮಾಡಿಕೊಳ್ಬೋದು, ಹರಕೆಯನ್ನು ಕಟ್ಟಿಕೊಳ್ಬೋದು. ಆದರೆ ಕೆಲವೊಂದು ಇಂತಹ ಸೂಕ್ಷ್ಮವಾದಂತಹ ಪವಿತ್ರವಾದಂತಹ ಕೆಲಸಗಳನ್ನು ನಾವು ನಮ್ಮ ಇಷ್ಟ ಪ್ರಕಾರ ನಾವು ಮಾಡಲಿಕ್ಕೆ ಬರಲ್ಲ. ಅದು ಆ ಆ ಪ್ಲೇಸಲ್ಲೇ ಅದು ತಯಾರಾಗಬೇಕು. ಗೊತ್ತಾಯ್ತಾ ನಾನು ಏನು ಹೇಳ್ತಾ ಇದ್ದೇನೆ ಅಂತ? ಸೊ ಹೇಗೆ ಅಂತ ಗೊತ್ತಾಯಿತು. ಕೆಲವೊಂದು ಸಲ ಇಲ್ಲಿ ಕೆಲವರು ಹೇಳ್ತಾರೆ ಹೇಗೆ ತಯಾರಿಸಬೇಕು ಅಂತ. ಸೊ ಅಲ್ಲಿ ಕೂಡ ಕೆಲವೊಂದನ್ನು ಕರೆಕ್ಟಾಗಿ ಹೇಳಿರ್ತಾರ ಹೇಳಿರಲ್ವಾ ಅಂತ ನಿಮಗೂ ಗೊತ್ತಿರಲ್ಲ. ನೀವು ನಿಮಗೆ ಗೊತ್ತಾಯಿತು ಅಂತ ತಯಾರಿಸಲಿಕ್ಕೆ ಹೋಗ್ತೀರಾ. ಸೊ ಇನ್ನೊಂದು ದೊಡ್ಡ ಸಮಸ್ಯೆಯಲ್ಲಿ ನೀವು ಸಿಕ್ಕಾಕೊಳ್ತೀರಾ. ದೈವದ ವಿಷಯದಲ್ಲಿ ತುಂಬ ಎಷ್ಟು ಜಾಗೃತೆಯಿಂದ ಇರ್ತೀರಾ ಅಷ್ಟು ಒಳ್ಳೆಯದಾಗುತ್ತೆ ನಿಮಗೆ. ನಮಗೆ ಏನು ಕೆಲಸ ದೈವ ಮಾಡಬಾರ್ದು ಅಂತ ಹೇಳಿರುತ್ತೆ, ಪೂರ್ವಜರು ನಮಗೆ ಯಾವ ಒಂದು ಕೆಲಸವನ್ನು ನೀನು ಈ ಮಾ ಕೆಲಸ ಮಾಡಬೇಡ ಅಂತ ಹೇಳಿರ್ತಾರೆ, ಅದನ್ನು ನಾವು ಯಾವತ್ತೂ ಪ್ರಶ್ನೆ ಮಾಡಬಾರ್ದು, ಮಾಡಲಿಕ್ಕೂ ಹೋಗಬಾರ್ದು. ಹಾಗೆಯೇ ಕೊರಗಜ್ಜನ ಕರಿಗಂಧವನ್ನು ನೀವು ನಿಮ್ಮ ಮನೆಯಲ್ಲಿ ತಯಾರಿಸುವಂಥ ಪ್ರಯತ್ನಕ್ಕೆ ಕೈ ಹಾಕಬೇಡಿ. ಅದು ನೀವು ದೈವಕ್ಕೆ ಮಾಡುವ ಅಪಚಾರವಾಗುತ್ತೆ, ದೈವದ ವಿರುದ್ಧ. ಅಂದರೆ ದೈವ ಒಂದು ಮಾತು ನಮಗೆ ಹೇಳಿರುತ್ತೆ, ನಾವು ಅದರ ಪ್ರಕಾರ ನಡ್ಕೊಳ್ಬೇಕಾಗುತ್ತೆ. ನಾನು ಇಲ್ಲಿ ತುಳುನಾಡಿನಲ್ಲಿ ಹುಟ್ಟಿದ್ರಿಂದ ತುಂಬ ಚೆನ್ನಾಗಿ ದೈವದ ಬಗ್ಗೆ ಅಂದರೆ ತಿಳ್ಕೊಂಡಿದ್ದೇನೆ ನಮ್ಮ ಹಿರಿಯರಿಂದ. ಹಿರಿಯರು ಯಾವ ರೀತಿ ಫಾಲೋ ಮಾಡ್ಕೊಂಡು ಬರ್ತಾರೆ, ನಮ್ಮ ಪೂರ್ವಜರು ಏನು ಹೇಳಿದ್ದಾರೆ ನಮ್ಮ ಹಿರಿಯರಿಗೆ. ಸೊ ಹಾಗಾಗಿ ಕೆಲವೊಂದು ಸಲ ನಾವು ನಮಗೆ ಕೂಡ ಆಸೆ ಇರುತ್ತೆ ಕ ಕೊರಗಜ್ಜನ ಕರಿಗಂಧ ಬೇಕು ನಮಗೆ ಅಂತ. ಹಾಗಿದ್ದಾಗ ನೀವು ಕೊರಗಜ್ಜನ ಯಾವುದಾದ್ರೂ ಕ್ಷೇತ್ರಕ್ಕೆ ಬನ್ನಿ, ಅಲ್ಲಿ ಕರಿಗಂಧವನ್ನು ಕೊಡ್ತಾರೆ. ಆದಿ ಸ್ಥಳದಲ್ಲಿ ಕೊಡಲ್ಲ, ಏಳು ಆದಿ ಸ್ಥಳದಲ್ಲಿ ಕೊಡಲ್ಲ. ಬೇರೆ ಯಾವುದಾದ್ರೂ koragajjana kshetra Udupi ಮಂಗಳೂರಿನಲ್ಲಿ ಉಂಟು. ಸೊ ಅಲ್ಲಿಗೆ ಬನ್ನಿ, ಅಲ್ಲಿ ಕೊರಗಜ್ಜನ ಕರಿಗಂಧ ಬೇಕು ಅಂದರೆ ಕೊರಗಜ್ಜನ ಕರಿಗಂಧವನ್ನು ನೀಡ್ತಾರೆ ಅಲ್ಲಿ ಕೆಲವು ಕ್ಷೇತ್ರದಲ್ಲಿ. ನನ್ನ ಉದ್ದೇಶ ಇಷ್ಟೇ, ನಮ್ಮ ವೀವರ್ಸ್ ಯಾರು ಕೂಡ ಈ ತಪ್ಪನ್ನು ಮಾಡ್ಕೊಳ್ಬಾರ್ದು. ಅಂದರೆ ಪದೇ ಪದೇ ಈ ಒಂದು ಕಮೆಂಟ್ಸಿಗೆ ನಾನು ಯಾವಾಗಲೂ ರಿಪ್ಲೈ ಮಾಡ್ತೇನೆ. ಆದರೆ ಪದೇ ಪದೇ ಹೆಚ್ಚಿನವರು ಕೇಳ್ತಾ ಇದ್ದಾರೆ ನೋಡಿ. ನೀವು ನೀವು ಅಂದ್ಕೊಳ್ಬೋದು, ಈಗ ಗೊತ್ತಾಯ್ತಲ್ಲ ತಯಾರಿಸ್ಕೊಂಡ್ರೆ ಏನಾಗುತ್ತೆ, ಇಲ್ಲ ಅದೆಲ್ಲ ಅಂದರೆ ಪ್ರಾರ್ಥನೆ ಮಾಡ್ಬೋದು, ನಿಮ್ಮ ಕಷ್ಟಕ್ಕೆ koragajja ಒಲಿಯುತ್ತಾರೆ, ಒಳ್ಳೇದು ಮಾಡ್ತಾರೆ. ಆದರೆ ಕರಿಗಂಧವನ್ನು ನಿಮ್ಮ ಮನೆಯಲ್ಲಿ ತಯಾರಿಸುವಂಥ ಪ್ರಯತ್ನಕ್ಕೆ ಕೈ ಹಾಕಬೇಡಿ ದಯಮಾಡಿ. ನೋಡಿ, ಹೆಣ್ಣು ಮಕ್ಕಳು ದೈವದ ವಿಷಯದಲ್ಲಿ ತುಂಬ ಮಡಿ ಮೈಲಿಗೆಯನ್ನು ಅನುಸರಿಸಬೇಕಾಗುತ್ತೆ, ತುಂಬ ಜಾಗೃತರಾಗಿರಬೇಕಾಗುತ್ತೆ. ನೀವು ಕರಿಗಂಧವನ್ನು ತಯಾರಿಸಲಿಕ್ಕೆ ಅದರದೇ ಆದಂತಹ ನಿಯಮ ಉಂಟು. ಯಾರು ಕೂಡ ಕರಿಗಂಧವನ್ನು ತಯಾರಿಸ್ಕೊಳ್ಬಹುದಾ, ಯಾರು ಕೂಡ ಎಲ್ಲಿ ಬೇಕಿದ್ರೂ ತಯಾರಿಸಿ ಹಣೆಗೆ ಹಚ್ಕೊಳ್ಬಹುದಾ ಅಂದರೆ ಅದೆಲ್ಲ ನೀವು ದೈವದ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ. ನಿಮಗೆ ಗೊತ್ತಿರಲ್ಲ ಯಾರೋ ಏನು ಹೇಳಿರ್ತಾರೆ, ಸೊ ಅದರ ರೀತಿ ನೀವು ಮಾಡಲಿಕ್ಕೆ ಹೋಗ್ತೀರಾ. ಆದರೆ ನಾನು ಏನು ಅನುಸರಿಸ್ಕೊಂಡು ನಮ್ಮ ಹಿರಿಯರು ಬಂದಿರ್ತಾರೆ, ನಮ್ಮ ತುಳುನಾಡಿನಲ್ಲಿ ಏನು ಕ್ರಮ ಉಂಟು ಅದರ ಬ ರೀತಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನಮ್ಮ ತುಳುನಾಡಿನಲ್ಲಿ ಯಾರು ಕೂಡ ಮನೆಯಲ್ಲಿ ಕೊರಗಜ್ಜನ ಕರಿಗಂಧವನ್ನು ತಯಾರಿಸುವಂತಹ ಪ್ರಯತ್ನಕ್ಕೆ ಕೈ ಹಾಕಿಲ್ಲ, ಹಾಕುವುದು ಕೂಡ ಇಲ್ಲ. ಅದು ಯಾವ ಸ್ಥಳದಲ್ಲಿ ಅದು ಆಗಬೇಕು ಕರಿಗಂಧ, ಅದು ಅಲ್ಲೇ ಆಗುತ್ತೆ. ಒಂದು ಕೊರಗಜ್ಜನ ದೇವಸ್ಥಾನದಲ್ಲಿ ಆಗುತ್ತೆ. ಚ ಸ್ಥಾನ ಚಾವಡಿ ಏನಿರುತ್ತೆ, ಕೊರಗಜ್ಜನ ಕಟ್ಟೆ ಇರಬಹುದು, ಅಲ್ಲಿ ಕರಿಗಂಧವನ್ನು ತಯಾರಿಸ್ತಾರೆ. ಎಲ್ಲ ಕೊರಗಜ್ಜನ ಕ್ಷೇತ್ರಗಳಲ್ಲಿ ಮಾಡಲ್ಲ, ಕೆಲವು ಕೊರಗಜ್ಜನ ಕ್ಷೇತ್ರದಲ್ಲಿ ಕರಿಗಂಧವನ್ನು ಮಾಡ್ತಾರೆ. ಕರಿಗಂಧವನ್ನು ತಯಾರಿಸುವಂತಹ ಪ್ರೊಸೀಜರ್ ತುಂಬ ಲಾಂಗ್ ಇರುತ್ತೆ. ಹಾಗೆಯೇ ಅದನ್ನು ತುಂಬ ವಿಧಿವತ್ತಾಗಿ ಜಾಗೃತಿಯನ್ನು ಮಾಡಬೇಕಾಗುತ್ತೆ. ಯಾಕೆಂದರೆ ಅಲ್ಲಿ ಕೂಡ ಕರಿಗಂಧದಲ್ಲಿ ಒಂದು ಶಕ್ತಿ ಅನ್ನೋದು ಆಹ್ವಾನ ಆಗುತ್ತೆ. ನಿಮಗೆ ಕರಿಗಂಧದ ಬಗ್ಗೆ ತುಂಬ ಡೀಟೇಲ್ ಆಗಿ ಮಾಹಿತಿಯನ್ನು ಇನ್ನೊಮ್ಮೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಆರಾಧ್ಯ ದೇವರಾದ koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಕರುಣಿಸಲಿ. ನೀವು ಮಾಡುವಂತಹ ಎಲ್ಲ ಕೆಲಸದಲ್ಲಿ ಜಯ ಸಿಕ್ಕಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.